ನಮಸ್ತೆ. 7/4/2024 ಭಾನುವಾರ, ಕೃಷ್ಣ ಪಕ್ಷ, 7th ಏಪ್ರಿಲ್ 2024 Sunday. Krishna ಪಕ್ಷ ಅನ್ನುವ ಕರಗುವ ಚಂದ್ರ. ಇವತ್ತಿನ ದಿನ ತ್ರಯೋದಶಿ 6 ಗಂಟೆ 54 ನಿಮಿಷ 1 ಸೆಕೆಂಡ್ವರೆಗೆ ಇದೆ. ಇದು ಬೆಳಗ್ಗೆ. ಆ ನಂತರ ಚತುರ್ದಶಿ ಸ್ಟಾರ್ಟ್ ಆಗಿ ಅದು ಇವತ್ತೇ ಮುಗೀತದೆ. ಅಂದರೆ ರಾತ್ರಿ 12 ಗಂಟೆ ಎಲ್ಲ ದಾಟಿ ಲೇಟ್ ನೈಟ್ 3 ಗಂಟೆ 21 ನಿಮಿಷ 18 ಸೆಕೆಂಡ್ವರೆಗೆ ಇದೆ. ಅದು ಆದ ನಂತರ ಅಮಾವಾಸ್ಯೆ. ಇವತ್ತು 3 ತಿಥಿಗಳಿದೆ, ತ್ರಯೋದಶಿ, ಚತುರ್ದಶಿ, ಅಮಾವಾಸ್ಯೆ. ಹಂಗಾಗಿ ಇವತ್ತು ನೈಟ್ಗೆ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತದೆ. ಸ್ಟಾರ್ಟ್ ಆಗಿ 8ನೇ ತಾರೀಕು ಅಂತಂದರೆ ನಾಳೆ, ಅಂತಂದರೆ ಸೋಮವಾರ. ಅಮಾವಾಸ್ಯೆ ಇರೋದು ರಾತ್ರಿ 11 ಗಂಟೆ 50 ನಿಮಿಷ 30 ಸೆಕೆಂಡ್ವರೆಗೂ. ಈ ರೀತಿ ಇವತ್ತಿನ ವಿಷಯಗಳಿದೆ. ನಕ್ಷತ್ರ ಪೂರ್ವಭಾದ್ರ 12 ಗಂಟೆ 58 ನಿಮಿಷ 6 ಸೆಕೆಂಡ್ವರೆಗೂ, ಅಂದರೆ ಮಧ್ಯಾಹ್ನದವರೆಗೂ ಪೂರ್ವಭಾದ್ರಪದ ನಕ್ಷತ್ರ ಇದೆ. ಆಮೇಲೆ ಬರೋದು ಉತ್ತರಾಭಾದ್ರಪದ ನಕ್ಷತ್ರ. ಟೋಟಲಿ ಇವತ್ತು ಮೀನರಾಶಿ ನಡೀತದೆ. ಇವತ್ತಿನ ಬೆಳಗ್ಗೆಯಿಂದ 12:59ವರೆಗೂ, ಅಂತಂದರೆ ಮಧ್ಯಾಹ್ನದವರೆಗೂ ಕಾರ್ಯನಾಶವಿದೆ. ಎಚ್ಚರ, 12:58ವರೆಗೂ ಶುಭವಾಗಿಲ್ಲ. ಆನಂತರ ಉತ್ತರಾಭಾದ್ರ ನಕ್ಷತ್ರ ಬರುತ್ತದೆ. ಅಮೃತವು ಕಾರ್ಯಲಾಭವೂ ಕೊಡುತ್ತದೆ. ಆದ್ದರಿಂದಾಗಿ ಆನಂತರ ಚೆನ್ನಾಗಿದ್ರು ಇವತ್ತು ಅಮಾವಾಸ್ಯೆಯ ಹಿಂದಿನ ದಿನ, ಮತ್ತು ರಾತ್ರಿ 3:22 ಮೇಲೆ ಅಮಾವಾಸ್ಯೆ ಬರುತ್ತದೆ. ಇದೆಲ್ಲ ನೋಡ್ಕೊಳ್ಳಿ. ಒಳ್ಳೆಯ ಕಾರ್ಯಗಳು ಮಾಡ್ಬೋದು, ದಿನನಿತ್ಯ ಕಾರ್ಯಗಳನ್ನು ಮಾಡಬಹುದು. ಆದರೆ ಹೊಸದಾಗಿ ನೂತನ ಕಾರ್ಯಗಳನ್ನು ಮಾಡುವಂತಿಲ್ಲ, ಎಚ್ಚರವಾಗಿರಿ. ಇಲ್ಲಿವರೆಗೂ ಟೈಮ್ ಕೊಟ್ಟಿದ್ದೀವಿ. ಇವತ್ತು ನಾವು ನೋಡುವಂಥದ್ದು ನಕ್ಷತ್ರ ಪಾದಗಳು. 6:12ರಿಂದ 7:39ವರೆಗೂ ಪೂರ್ವಭಾದ್ರ ನಕ್ಷತ್ರ 3ನೇ ಪಾದ. ಆನಂತರ 7:39 ಮೇಲೆ 12:58ವರೆಗೂ ಪೂರ್ವಭಾದ್ರಪದ ನಕ್ಷತ್ರ 4ನೇ ಪಾದ. ಕುಂಭ ಮೀನ ಅಂತ ಎರಡು ರಾಶಿಗಳು ಬರುತ್ತದೆ. 7:39ವರೆಗೂ ಕುಂಭ ಇರುತ್ತದೆ. ಆನಂತರ ಮೀನರಾಶಿ ಸ್ಟಾರ್ಟ್ ಆದರೆ ದಿನ ಪೂರ್ತಿ ಮೀನರಾಶಿನೇ.
12:58 ಪೂರ್ವಭಾದ್ರ ನಕ್ಷತ್ರವೇ ಮುಗೀತದೆ. ಆ ನಂತರ ಸಂಜೆ 6:17ವರೆಗೂ ಉತ್ತರಾಭಾದ್ರ ನಕ್ಷತ್ರ 1ನೇ ಪಾದ ಮೀನರಾಶಿ. ಆನಂತರ ರಾತ್ರಿ 11:35ವರೆಗೂ ಉತ್ತರಾಭಾದ್ರ ನಕ್ಷತ್ರ 2ನೇ ಪಾದ. ಆನಂತರ ಬೆಳಗಿನ ಜಾವ 4:54ವರೆಗೂ ಉತ್ತರಾಭಾದ್ರ ನಕ್ಷತ್ರ 3ನೇ ಪಾದ. 4:54 ಬೆಳಗಿನ ಜಾವದ ಮೇಲೆ ಉತ್ತರಾಭಾದ್ರ ನಕ್ಷತ್ರ 4ನೇ ಪಾದವಿದೆ. ಆದರೂ ನಾವು ಫಸ್ಟೇ ಹೇಳಿದಂತೆ ಈ ಉತ್ತರಾಭಾದ್ರ ನಕ್ಷತ್ರ ಬಂದ ನಂತರ ಅಮೃತವು ಕಾರ್ಯಲಾಭವಿದೆ, ಅಲ್ಲಿವರೆಗೂ ಸರಿಯಾಗಿಲ್ಲ. ಅಂದರೆ ಪೂರ್ವಭಾದ್ರ ನಕ್ಷತ್ರ ಮುಗಿಯುವವರೆಗೂ ಕಾರ್ಯನಾಶ. ಈ ಪೂರ್ವಭಾದ್ರ ನಕ್ಷತ್ರ ಮತ್ತೆ ಹೇಳುತ್ತೀವಿ, 12:59 ಮಧ್ಯಾಹ್ನಕ್ಕೆ ಮುಗೀತದೆ. ಸೊ ಮಧ್ಯಾಹ್ನದವರೆಗೂ ದೋಷವಿದೆ. ಇವತ್ತು ಬ್ರಹ್ಮಯೋಗವಿದೆ. ಇದೆಲ್ಲ ನೋಡಿ ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಿ. 100% ದೋಷ, 100% ಶುಭವಾಗಿರುವಂಥ ಸಮಯಗಳನ್ನ ನಾವು ಇವಾಗ ನೋಡೋಣ. 100% ಶುಭ ಅಂತಂದರೆ ಇದರಲ್ಲಿ ನಾವು ಟೈಮ್ ಕೊಡ್ತೀವಿ, ಇದನ್ನು ನೋಡ್ಕೊಳ್ಳಿ. ಇದರ ಮೇಲೆ ಕೆಲವು ಕಾರ್ಯಗಳನ್ನ ಮಾಡ್ಬೋದು. 6:54ರಿಂದ 9:15ವರೆಗೂ ಶುಭವಾಗಿದೆ. ಈ ಟೈಮಲ್ಲಿ ಏನೆಲ್ಲ ಇದೆ ಅಂತಂದರೆ ನಕ್ಷತ್ರಗಳು, ತಿಥಿ ಇಂಥದ್ದೆಲ್ಲ ಬರುತ್ತದೆ. ಆ ನಂತರ 10:51ರಿಂದ 12:20ವರೆಗೂ ಪೂರ್ವ ಭಾದ್ರಪದ ನಕ್ಷತ್ರ, ಈ ನಕ್ಷತ್ರವಿದೆ. ಇದರಲ್ಲಿ ನಾವು ನೋಡುವ ಇನ್ನೊಂದು ಕೆಲವು ವಿಷಯಗಳು, ಶುಭ ಪಂಚಕ ಮುಹೂರ್ತ ಅಂತಂತೀವಿ. ಬೆಳಗ್ಗೆ 6:12ರಿಂದ 6:36ವರೆಗೂ ಶುಭ ಪಂಚಕ. ಅದೇ ಥರ 6:12ರಿಂದ 7:44ವರೆಗೂ ಉದ್ದಿಕಾಲ ಅಂತಿದೆ. ಅಂದರೆ ಉದ್ಯೋಗ ಸಂಬಂಧಪಡುವ ಕಾರ್ಯಗಳಿಗೆ ಶುಭವಾಗಿದೆ ಅಂತ ಅರ್ಥ. ಆದರೂ ಇವತ್ತು ಗಮನಿಸಿ, ಕಾರ್ಯನಾಶ ಅಂತ ಕೊಟ್ಟಿರ್ತೀವಿ. ಇದು ಎಲ್ಲಿವರೆಗೂ ಕಾರ್ಯನಾಶ ಅಂತಂದರೆ ಖಂಡಿತವಾಗಿಯೂ ದೋಷವಿದೆ. ಆ ನಕ್ಷತ್ರ ಇರುವವರೆಗೂ, ಅಂದರೆ ಪೂರ್ವಭಾದ್ರ ನಕ್ಷತ್ರ ಇರುವವರೆಗೂ ಕಾರ್ಯನಾಶ. ಇದು ಮಧ್ಯಾಹ್ನ ಹೆಚ್ಚು ಕಮ್ಮಿ 1 ಗಂಟೆ ಅಂತ ಇಟ್ಕೊಳ್ಳಿ, 12 ಗಂಟೆ 58 ನಿಮಿಷ 6 ಸೆಕೆಂಡು, ಅಂದರೆ ಮಧ್ಯಾಹ್ನ 1 ಗಂಟೆವರೆಗೂ ಕಾರ್ಯನಾಶ ಅಂತ ಇರೋದ್ರಿಂದ ಏನೇ ನಾವು ಟೈಮ್ ಒಳ್ಳೆ ಟೈಮ್ಗಳು ಬೆಳಗ್ಗೆ ಇದೆ ಅಂತ ಕೊಟ್ಟಿದ್ರು ಖಂಡಿತವಾಗಿ ದಿನನಿತ್ಯ ಕಾರ್ಯನ ಮಾಡೋಕ್ಕೆ ಮಾತ್ರನೇ, ನೂತನ ಕಾರ್ಯಗಳನ್ನ ಮಾಡೋಕ್ಕೋ ಮುಹೂರ್ತ ಕಾರ್ಯಗಳು ಮಾಡೋಕ್ಕೋ ಖಂಡಿತವಾಗಿ ಇಲ್ಲ. ಯಾಕಂದರೆ ಅದಕ್ಕೆಲ್ಲ ಅಮಾವಾಸ್ಯೆ ಕಲಿಬೇಕು, ಇಲ್ಲ ಅಂತಂದರೆ ಅದು ದೋಷದಲ್ಲಿ ಇರುತ್ತದೆ. ಹೆಚ್ಚಾಗಿ ಗಮನದಲ್ಲಿ ಇಟ್ಕೊಳ್ಳಿ ಇದನ್ನು. ಇನ್ನು ನಾವು ನೋಡುವಂಥ ವಿಷಯಗಳು ಅಂತ ನಾವು ಹೋಗಿ ನೋಡಿದ್ರೆ, ಶುಭ ಸಮಯ ಅಶುಭ ಸಮಯಗಳಲ್ಲಿ ನಾವು ಹೇಳಿದ ಕೆಟ್ಟ ಟೈಮು ಅಂತ ಕೊಟ್ಟಿರುವ ಸಮಯಗಳಲ್ಲಿ ಶುಭ ಕಾರ್ಯಗಳನ್ನು ಮಾಡಬೇಡಿ. ನಾವು ಒಳ್ಳೆಯ ಟೈಮು ಅಂತ ಕೊಟ್ಟಿರ್ತೀವಲ್ಲ, ಅದರಲ್ಲಿ ಒಳ್ಳೆಯ ಕಾರ್ಯಗಳು ಮಾಡ್ಬೋದು, ಅದಕ್ಕೂ ಚಾನ್ಸ್ ಇದೆ.
ಆದ್ದರಿಂದ ಇದು ಎಲ್ಲನೂ ಮಧ್ಯಾಹ್ನ ಮೇಲೇನೆ, ಹೆಚ್ಚು ಕಮ್ಮಿ 1 ಗಂಟೆ ಮೇಲೆ ಅಂತ ಇಟ್ಕೊಳ್ಳಿ. ಅಲ್ಲಿವರೆಗೂ ನಾವು ಕೊಡುವ ಒಳ್ಳೆಯ ಟೈಮೆಲ್ಲ ಸುಮ್ಮನೆ ನೋಡ್ಕೋಬೋದು. ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತಂತಾರಲ್ಲ, ಆ ರೀತಿ ಆಗ್ಬಿಡ್ತದೆ. ಸರಿ, ಮಧ್ಯಾಹ್ನ ಇರೋದ್ರಲ್ಲಿ ಒಂದು ಒಳ್ಳೆಯ ಸಮಯ ಇದೆಯಾ ಅಂತಂದರೆ ಗುರು ಹೋರೆ 11:20ರಿಂದ 12:22ವರೆಗೂ ಇದೆ. ಇದರಲ್ಲೂ ಕೂಡ ಅಷ್ಟು ಶುಭವಾಗಿ ಇಲ್ಲ. ಅಭಿಜಿತ್ ಮುಹೂರ್ತ 11:57ನ ಮೇಲೆ, ಅಂದರೆ ಹೆಚ್ಚು ಕಮ್ಮಿ 12 ಗಂಟೆ ಅಂತ ಇಟ್ಕೊಳ್ಳಿ, 12:46ವರೆಗಿದೆ. ಆದರೆ ಇಲ್ಲಿ ನಾವು ಪ್ರಿಡಿಕ್ಟ್ ಮಾಡುವಂಥದ್ದು ಏನು ಅಂತಂದರೆ 12 ಗಂಟೆ 57 ನಿಮಿಷದ ಮೇಲೆ ಇದರಲ್ಲಿ ವಿಶೇಷವಾಗಿ ನೋಡುವಂಥ ಸಮಯಗಳು ಇನ್ನೂ ಪರ್ಟಿಕ್ಯುಲರ್ ಆಗಿ ಸೆಲೆಕ್ಟ್ ಮಾಡ್ತೀವಿ. 11:57, 11:57 to 12:20 ಅಷ್ಟು ಮಾತ್ರ ಅಭಿಜಿತಲ್ಲಿ ಚೆನ್ನಾಗಿರುತ್ತದೆ. ಎಮರ್ಜೆನ್ಸಿಗೆ ಇವತ್ತು ಮಾಡಲೇಬೇಕು ಅನ್ನೋ ಕಾರ್ಯಕ್ಕೆ ಮಾತ್ರ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕೆಂತಂದರೆ ಕಾರ್ಯನಾಶ ಅಂತ ಇದೆ, ಬೇರೆ ಸಮಯವಲ್ಲ. ಮತ್ತೊಂದು ಒಳ್ಳೆಯ ಸಮಯ ಅಂತ ನಾವಿಲ್ಲಿ ಹುಡ್ಕೋಕೆ ಹೋದರೆ ಮಧ್ಯಾಹ್ನದಲ್ಲಿ ಬರುವಂಥ ಸಮಯ. ಇದರಲ್ಲಿ ಕರ್ಕ ಲಗ್ನ ಬರುತ್ತದೆ, ಅಂದರೆ ಕರ್ಕಾಟಕ ಲಗ್ನ ಬರುತ್ತದೆ 12:38ರಿಂದ 2:48ವರೆಗೂ. ಇದರಲ್ಲೂ ಒಳ್ಳೆಯ ಟೈಮು ಅಂತಂದರೆ 1:56 ಮೇಲೆ ನಾವು ಸೆಲೆಕ್ಟ್ ಮಾಡುವ 2:48ವರೆಗೂ ಶುಭವಾಗಿದೆ. ಸರ್ವಾರ್ಥ ಸಿದ್ಧಿಯೋಗವಿದೆ. ಇದು 12:58ಕ್ಕೆ ಸ್ಟಾರ್ಟ್ ಆಗುತ್ತದೆ. ಇದು ಕಾಮನ್ ಆಗಿ ಇವತ್ತಿರುವಂಥದ್ದು. ಸೇಮ್ ಟೈಮಲ್ಲಿ ವಿಜಯ ಮುಹೂರ್ತ ಇದು ಮಧ್ಯಾಹ್ನ 2:25ರಿಂದ 3:14ವರೆಗೂ ಇದೆ. ಹಂಗಾಗಿ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗಿರೋದು ಸಮಯ ವಿಜಯ ಮುಹೂರ್ತದಲ್ಲಿ. ಖಂಡಿತವಾಗಿ ಈ ಸಮಯವನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇರೋದರಲ್ಲಿ ಒಳ್ಳೆಯ ಟೈಮು ಅಂತ ನಾವು ಪದೇ ಪದೇ ಅಂತೀವಿ. ಆದರೂ ಇದು ಮಧ್ಯಾಹ್ನದ ಮೇಲೆ ಶುಭವಾಗಿದೆ. ಯಾಕೆಂತಂದರೆ ಒಂದು ಕಾರಣ, 1 ಗಂಟೆವರೆಗೂ ದೋಷವಿದೆ, ಆಮೇಲೆ ಅಭಿವೃದ್ಧಿ ಅಂತ ಅಂದರೆ ಕಾರ್ಯನಾಶ ಮುಗಿದೋಗುತ್ತದೆ, ಕಾರ್ಯ ಲಾಭ ಬಂದಿರುತ್ತದೆ. ಆದ್ದರಿಂದ ಹೆಚ್ಚು ಕಮ್ಮಿ 1 ಗಂಟೆ ಮೇಲೆ ಶುಭವೇ. ಆದ್ದರಿಂದ ಇದನ್ನು ಗಮನದಲ್ಲಿಟ್ಕೊಳ್ಳಿ. ಮತ್ತು ಇನ್ನು ಮುಂದೆ ಎಲ್ಲ ಏನಾಗುತ್ತದೆ ಅಂತಂದರೆ, ಏನೋ ಒಂದು ಅಂತಂದರೆ ಅಮಾವಾಸ್ಯೆ ಹಿಂದಿನ ದಿನ, ಅಮಾವಾಸ್ಯೆ ದಿನ, ತ್ರಯೋದಶಿ, ಚತುರ್ದಶಿ ಇದೆಲ್ಲ ನೋಡ್ತೀವಿ. ತ್ರಯೋದಶಿ ಬೆಳಿಗ್ಗೆನೇ ಮುಗಿದೋಗ್ಬಿಡ್ತದೆ, ಆಮೇಲೆ ಚತುರ್ದಶಿ ಬರುತ್ತದೆ, ಆಮೇಲೆ ನೈಟ್ ಮೇಲೆ ಅಮಾವಾಸ್ಯೆ ಬರುತ್ತೆ ಅಂತ ನಾವು ನೋಡೋದಾಯಿತು. ಆದ್ದರಿಂದ ನೋಡ್ಕೊಂಡು ಮಾಡಿ. ಇಷ್ಟು ಟೈಮ್ಗಳಿದೆ, ಇದನ್ನು ನೋಡಿಕೊಂಡು ಮಾಡ್ಬೋದು. ಯಾಕೆಂತಂದರೆ ಮಧ್ಯಾಹ್ನದವರೆಗೂ ದೋಷವಿತ್ತು.
ಅದೇ ಗೋಧೂಳಿ ಮುಹೂರ್ತ ಬರೋದು ಸಂಜೆ 6:30ರಿಂದ 6:54ವರೆಗೂ. ಇದನ್ನು ಖಂಡಿತವಾಗಿ ಸೆಲೆಕ್ಟ್ ಮಾಡ್ಕೋಬೋದು. ಗುರು ಹೊರೆ ಬರುವಂಥ ಸಮಯ 6:32ರಿಂದ 7:30ವರೆಗೂ, ಇದು ಶುಭವಾಗಿದೆ. ಸಾಯನ ಸಂಧ್ಯಾಕಾಲವು ಈ ಸಮಯದಲ್ಲೇ ಇದೆ. ಧನ ಲಾಭ ಕಾಲವು ಇದರಲ್ಲೇ ಇದೆ. ಒಳ್ಳೆಯ ಮುಹೂರ್ತ ಅಂದರೆ ಪಂಚಕ ಮುಹೂರ್ತ ಅಂತ ಅದು ಈ ಸಮಯದಲ್ಲೇ ಇದೆ. ಇದನ್ನು ಲೆಕ್ಕಕ್ಕೆ ತಗೊಂಡ್ರೆ ಖಂಡಿತವಾಗಿಯೂ ಶುಭಕರವಾಗಿದೆ ಅಂತ ಲೆಕ್ಕಕ್ಕೆ ಇಟ್ಕೋಬೋದು. ಮತ್ತು ಇನ್ನು ಮುಂದೆ ಹೋಗೋಣ. ತಾರಾ ಮತ್ತು ಚಂದ್ರಬಲ ಅಂತ ಒಂದೊಂದು ನಕ್ಷತ್ರಕ್ಕೂ ಒಂದೊಂದು ರಾಶಿಗೂ ನೋಡುವಂಥದ್ದು ಇದು. ಬೆಳಗ್ಗೆ 6:12ರಿಂದ ಮಧ್ಯಾಹ್ನ 12:58ವರೆಗೂ, ಹೆಚ್ಚು ಕಮ್ಮಿ 1 ಗಂಟೆ ಅಂತ 1 ಅವರ್ ಅಂತ ಇಟ್ಕೊಳ್ಳಿ. ಈ ಸಮಯದವರೆಗೂ ಹೇಗಿರುತ್ತೆ ಅಂತ ನೋಡ್ಬೋದು. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತು ಮಧ್ಯಾಹ್ನದವರೆಗೂ ಟೆನ್ಷನ್ ಇದೆ, ಖಂಡಿತ ಶುಭವಾಗಿಲ್ಲ. 1 ಗಂಟೆ ಮೇಲೆ ಸ್ವಲ್ಪ ಪರವಾಗಿಲ್ಲ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಅನುಕೂಲವು ಸ್ವಲ್ಪ ವ್ಯಯವು ಮಧ್ಯಾಹ್ನದವರೆಗಿದೆ, ಆನಂತರ ಶುಭವಾಗಿಲ್ಲ. ಕೃತಿಕಾ ನಕ್ಷತ್ರ ಮೇಷರಾಶಿ 1ನೇ ಪಾದ, ನಿಮಗೆ 1 ಗಂಟೆ ಮೇಲೇ ಅನುಕೂಲವು, ಆದರೂ ಸ್ವಲ್ಪ ವ್ಯಯವಿದೆ. ಕೃತಿಕಾ ನಕ್ಷತ್ರ ವೃಷಭ ರಾಶಿಯವರಿಗೆ ಮಧ್ಯಾಹ್ನದ ನಂತರ ಅಂದರೆ 1 ಗಂಟೆ ಮೇಲೆ ಅನುಕೂಲ, ಇಷ್ಟಾರ್ಥ ಸಿದ್ಧಿಯೆಲ್ಲ ಕೂಡಿ ಬರುತ್ತದೆ, ನಿಮಗೂ ಪರವಾಗಿಲ್ಲ. ರೋಹಿಣಿ ನಕ್ಷತ್ರ ವೃಷಭ ರಾಶಿ, ಆ ನಂತರ ಅಂದರೆ ಮಧ್ಯಾಹ್ನದ ಮೇಲೆ ಅಷ್ಟೊಂದು ಶುಭಕರವಾಗಿಲ್ಲ. ಆದರೂ ಯೋಚನೆ ಮಾಡಬೇಡಿ. ನಿಮ್ಮ ಮನೆಯಲ್ಲಿರುವ ಬೇರೆಯವರ ನಕ್ಷತ್ರಗಳು ನೋಡಿಕೊಳ್ಳಿ. ನಾವು ಯಾವ ಯಾವ ನಕ್ಷತ್ರಕ್ಕೆ ಒಳ್ಳೆಯದು ಅಂತಂತೀವೋ ಆ ಕೈಯಲ್ಲಿ ಆ ಹೆಸರಲ್ಲಿ ಮಾಡಬಹುದು. ಆದರೂ ಅಮಾವಾಸ್ಯೆ ಮುಗಿಯುವವರೆಗೂ ಕಾಯಿರಿ. ಕ್ಷೇಮವು ಇಷ್ಟಾರ್ಥ ಸಿದ್ಧಿಯು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗಿರುತ್ತದೆ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ, ವಿಪತ್ತು ಉಂಟು, ಇಷ್ಟಾರ್ಥ ಸಿದ್ಧಿಯೆಲ್ಲ ಇದೆ ಇವತ್ತು ಮಧ್ಯಾಹ್ನದವರೆಗೂ. ಆಮೇಲೇನು ಖಂಡಿತ ಪರವಾಗಿಲ್ಲ, ಆದರೆ ಮಧ್ಯಾಹ್ನದವರೆಗೂ ವಿಪತ್ತಿದೆ. ನಂತರ ನೋಡುವಂಥದ್ದು ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ, ಮಧ್ಯಾಹ್ನದ ಮೇಲೆ ಅಭಿವೃದ್ಧಿಯನ್ನು ಅನುಕೂಲವನ್ನು ಕೊಡುತ್ತದೆ, ಚೇತರಿಸಿಕೊಳ್ತೀರ ಆರೋಗ್ಯದಲ್ಲಿ. ಆರುದ್ರ ನಕ್ಷತ್ರ ಮಿಥುನ ರಾಶಿ, ಸಂಪತ್ತಿದೆ, ಕೆಲಸ ಕಾರ್ಯ ಇಲ್ಲ, ಅಭಿವೃದ್ಧಿಯೂ ಇದೆ ಮಧ್ಯಾಹ್ನದವರೆಗೂ. ಮಧ್ಯಾಹ್ನದ ಮೇಲೆ ಅಷ್ಟೊಂದು ಚೆನ್ನಾಗಿಲ್ಲ, ಆದರೆ ಕೆಲಸ ಕಾರ್ಯಗಳಿಗೆ ಏನು ಅಷ್ಟೊಂದು ಅಡ್ಡಿ ಇಲ್ಲ. ಏಟು ಗಾಯಗಳು ಬೀಳದೆ ನೋಡಿಕೊಳ್ಳಿ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಮಧ್ಯಾಹ್ನದ ಮೇಲೆ ಅನುಕೂಲಕರವಾಗಿದೆ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ಮಧ್ಯಾಹ್ನದ ಮೇಲೆ ಸಂಪತ್ತೂ ಸ್ವಲ್ಪ ಕಾರ್ಯ ತಡೆಯೂ ಉಂಟು. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಪರಮಮಿತ್ರ ತಾರೆಯು ಕಾರ್ಯ ತಡೆಯು ಮಧ್ಯಾಹ್ನದವರೆಗಿದೆ. ಆ ನಂತರ ಅಷ್ಟೊಂದು ಒಳ್ಳೆಯ ದಿನವಲ್ಲ. ದೇವರು ಪೂಜೆಕಾಯಿ ಸ್ವಲ್ಪ ಖರ್ಚು ಮಾಡಿ. ಖರ್ಚು ಅಂದರೆ ಏನಲ್ಲ, ದೊಡ್ಡದಲ್ಲ, ಕಡ್ಡಿ ಕರ್ಪೂರ ಈ ರೀತಿ. ನಂತರ ನೋಡುವಂಥ ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಖಂಡಿತ ಇವತ್ತು ದಿನ ಪೂರ್ತಿ ಚೆನ್ನಾಗಿದೆ. ಆದರೂ ಮಧ್ಯಾಹ್ನದ ಮೇಲೆ ನಿಮ್ಮ ಕಾರ್ಯಗಳು ಅನುಕೂಲಕರವಾಗಿರುತ್ತೆ. ಮಕಾ ನಕ್ಷತ್ರ ಸಿಂಹರಾಶಿ, ಖಂಡಿತ ಮಧ್ಯಾಹ್ನದ ಮೇಲೇ ಸ್ವಲ್ಪ ಪರವಾಗಿಲ್ಲ ಅಂತ, ಅದೂ 50%. ಪುಬ್ಬ ನಕ್ಷತ್ರ ಸಿಂಹರಾಶಿ ಅನುಕೂಲವು, ಅದೇ ಸಮಯದಲ್ಲಿ ರೋಗವೃದ್ಧಿಯು ಉಂಟು ಮಧ್ಯಾಹ್ನದವರೆಗೂ. ಮಧ್ಯಾಹ್ನದ ಮೇಲೆ ಹೆಚ್ಚಿನ ಖರ್ಚು, ಆಸ್ಪತ್ರೆ ಖರ್ಚುಗಳೆಲ್ಲ ಬರುತ್ತದೆ, ವೇಸ್ಟ್ ಖರ್ಚು ಬರುತ್ತದೆ, ಅವಾಯ್ಡ್ ಮಾಡೋಕ್ಕೆ ಪ್ರಯತ್ನ ಪಡಿ. ಇದರಲ್ಲಿ ವಿಶೇಷವಾಗಿ ನಾವು ಹೇಳುವ ನಕ್ಷತ್ರಗಳು, ಒಂದೊಂದು ನಕ್ಷತ್ರವೂ ಒಂದು ಥರ ಇರುತ್ತದೆ. ಆದರೂ ಕೆಲವು ನಕ್ಷತ್ರಗಳು ನಮಗೆ ಅನುಕೂಲ ಕೊಡುತ್ತದೆ ಅಂತ ತಿಳ್ಕೋಬೋದು. ನಾವು ಪುನರ್ವಸು ಅಂತಂತೀವಿ, ಇದರಲ್ಲಿ ಕಟಕ ಬೇರೆ, ಪುಷ್ಯ ಕಟಕನೇ. ಪುಷ್ಯ ನಕ್ಷತ್ರಕ್ಕಂತ ಒಂದು ವಿಶೇಷ ತಗೊಂಡ್ರೆ ಏನಾಗ್ತದೆ ಅಂತಂದರೆ, ಇದು ದೇವಗಣ ನಕ್ಷತ್ರ. ಈ ಪುಷ್ಯದಲ್ಲಿ ಹುಟ್ಟಿದವರಿಗೆ ಪರಮ ಮಿತ್ರಧಾರೆ, ಕಾರ್ಯತಡೆ ಇದೆಲ್ಲ ಮಧ್ಯಾಹ್ನದವರೆಗೆ ಇರುತ್ತದೆ. ಇನ್ನೊಂದು ಸತಿ ಅದನ್ನು ರಿಪೀಟ್ ಮಾಡಿರ್ತೀವಿ, ಕೇಳ್ಕೊಳ್ಳಿ. ಅದೇ ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಆದರೆ ಮಿತ್ರಧಾರೆ ಇದೆ, ಕಾರ್ಯ ತಡೆ ಇದೆ. ಆಮೇಲೆ ಇನ್ನೂ ಚೆನ್ನಾಗಿರುತ್ತದೆ, ಹಂಗಾಗಿ ಮಧ್ಯಾಹ್ನದ ಮೇಲೆ ಚೆನ್ನಾಗಿರುತ್ತದೆ. ಮಕ ನಕ್ಷತ್ರ ಸಿಂಹರಾಶಿ ಮಧ್ಯಾಹ್ನದ ಮೇಲೆ ಮಿತ್ರಧಾರೆ ಇದೆ, ಆದರೆ ರೋಗವೃದ್ಧಿಯೂ ಉಂಟು. ಪುಬ್ಬ ನಕ್ಷತ್ರ ಸಿಂಹರಾಶಿ ಅನುಕೂಲವಿದೆ, ರೋಗವೃದ್ಧಿಯೆಲ್ಲ ಉಂಟು. ಉತ್ತರ ನಕ್ಷತ್ರ ಸಿಂಹರಾಶಿ ಖಂಡಿತವಾಗಿ ಇವತ್ತು ಪ್ರತ್ಯೇಕ ತಾರೆ ಚೆನ್ನಾಗಿಲ್ಲ ಮಧ್ಯಾಹ್ನದವರೆಗೂ, ಮಧ್ಯಾಹ್ನದ ಮೇಲೆ ಪರವಾಗಿಲ್ಲ. ಉತ್ತರ ನಕ್ಷತ್ರ ಕನ್ಯಾ ರಾಶಿ ಪ್ರತ್ಯೇಕ ತಾರೆ ಇದೆ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ, ಮಧ್ಯಾಹ್ನದ ಮೇಲೇ ಶುಭಕರವಾಗಿರೋದು. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಕ್ಷೇಮವು ಸುಖವು ಎಲ್ಲ ಮಧ್ಯಾಹ್ನದವರೆಗಿದೆ. ಆದರೂ ಜನರಲ್ ಆಗಿ ಕಾರ್ಯನಾಶ ಅಂತ ಇರೋದ್ರಿಂದ ಚಿಕ್ಕ ಚಿಕ್ಕ ಕಾರ್ಯಗಳನ್ನ ನೀವು ದಿನ ಮಾಡುವಂಥದ್ದನ್ನು ಮಾಡ್ಕೊಂಡು ಹೋಗಿ, ಹೊಸದಾಗಿ ಮಾಡೋಕ್ಕೆ ಹೋಗಬೇಡಿ ಯಾರೇ ಆದರೂ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ವಿಪತ್ತಿದೆ, ಅದರಲ್ಲೂ ವಿಪತ್ತಿದ್ದರೂ ಚೇತರಿಸ್ಕೊಳ್ತೀರಾ ಅಂತ ಬರುತ್ತೆ ಅಷ್ಟೇ. ಹಂಗಾಗಿ ಪೂರ್ತಿ ಒಳ್ಳೆಯ ದಿನ ಅಂತ ಬರಲಿಲ್ಲ, ಒಳ್ಳೆಯ ಸಮಯ ಅಂತ ಬರಲಿಲ್ಲ. ಮಧ್ಯಾಹ್ನದ ನಂತರ ಪರವಾಗಿಲ್ಲ. ಚಿತ್ತಾ ನಕ್ಷತ್ರ ತುಲಾರಾಶಿ, ಇದರಲ್ಲಿ 3 ಮತ್ತು 4ನೇ ಪಾದಗಳು ಬರುತ್ತದೆ. ಮಧ್ಯಾಹ್ನದ ಮೇಲೆ ಶುಭಕರವಾಗಿದೆ. ಸ್ವಾತಿ ನಕ್ಷತ್ರ ತುಲಾರಾಶಿ ಸಂಪತ್, ಶತ್ರುನಾಶ ಇದೆಲ್ಲ ಮಧ್ಯಾಹ್ನದವರೆಗಿದೆ, ತಾನೇ ಬಂದರೆ ಅನುಭವಿಸಿ. ಆಮೇಲೆ ಒಳ್ಳೆಯ ಸಮಯದಲ್ಲೂ ಕೂಡ ನಿಮ್ಮ ಟೈಮ್ ಕೆಟ್ಟದಾಗಿರುತ್ತೆ. ವಿಶಾಖ ನಕ್ಷತ್ರ ತುಲಾರಾಶಿ ಮಧ್ಯಾಹ್ನದ ನಂತರ ಸಂಪತ್, ಶತ್ರುನಾಶ ಎಲ್ಲವೂ ಅನುಕೂಲಕರವಾಗಿದೆ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ಮಧ್ಯಾಹ್ನದ ಮೇಲೆ ಸಂಪತ್ತು, ಸ್ವಲ್ಪ ಕಾರ್ಯವಿಘ್ನ ಉಂಟು. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಖಂಡಿತವಾಗಿಯೂ ಪರಮ ಮೈತ್ರಿ ದಾರಿಯು ಅನುಕೂಲವೂ ಕೂಡಿ ಬರುತ್ತದೆ. ಇವತ್ತೆಲ್ಲ ಚೆನ್ನಾಗಿದೆ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಇದರಲ್ಲಿ ಖಂಡಿತವಾಗಿಯೂ ಉತ್ತರಾಭಾದ್ರ ನಕ್ಷತ್ರ ಬರುವ ಮಧ್ಯಾಹ್ನ 1 ಗಂಟೆ ಮೇಲೆ ಅನುಕೂಲಕರವಾಗಿ ಕಾರ್ಯಗಳಲ್ಲಿ ಜಯವೂ ಉಂಟು. ಮೂಲ ನಕ್ಷತ್ರ ಧನುಸು ರಾಶಿ, ಖಂಡಿತವಾಗಿ ಮಧ್ಯಾಹ್ನದ ಮೇಲೆ ಮಿತ್ರಧಾರೆ ಬರುತ್ತದೆ. ಆದರೆ ಇವತ್ತು ಆರೋಗ್ಯದಲ್ಲಿ, ಊಟ ತಿಂಡಿಯಲ್ಲಿ ಗಮನ ಕೊಡಿ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, ಮಧ್ಯಾಹ್ನದವರೆಗೂ ಪರವಾಗಿಲ್ಲ. ಪರವಾಗಿಲ್ಲ ಅಂತಂದರೆ ಜನರಲ್ ಆಗಿ ಕೆಟ್ಟಿದೆ, ಅಂದರೆ ನಿಮಗೆ ಪರವಾಗಿಲ್ಲ ಅಂದರೆ ಕೆಲವು ಕಾರ್ಯಗಳಿಗೆ ಅನುಕೂಲ ಅಷ್ಟೇ. ನಂತರ ನೋಡುವಂಥದ್ದು ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ, ಮಧ್ಯಾಹ್ನದ ಮೇಲೇನೆ ಶುಭಕರವಾಗಿರೋದು. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ, ಮಧ್ಯಾಹ್ನದ ಮೇಲೆ ಸಾಧಕ ತಾರೆಯು ಲಾಭವೂ ಸೇರುತ್ತದೆ. ಶ್ರವಣ ನಕ್ಷತ್ರ ಮಕರ ರಾಶಿ, ಮಧ್ಯಾಹ್ನದವರೆಗೂ ಚೆನ್ನಾಗಿರುತ್ತದೆ. ತಾನೇ ಬರುವಂಥದ್ದನ್ನು ಅನುಭವಿಸಿ. ಕಾರ್ಯನಾಶ ಅಂತ ಬರೋದ್ರಿಂದ ಕೆಲವು ಇಂಪಾರ್ಟೆಂಟ್ ಕಾರ್ಯಗಳನ್ನ ಮಾಡೋಕ್ಕೆ ಯೋಚನೆ ಮಾಡಬೇಕು. ಧನಿಷ್ಠ ನಕ್ಷತ್ರ ಮಕರ ರಾಶಿ, ವಿಪತ್ತಿದೆ, ಆದ್ದರಿಂದ ಹುಷಾರ್ ಮಧ್ಯಾಹ್ನದವರೆಗೆ. ಮಧ್ಯಾಹ್ನದ ನಂತರ ಕ್ಷೇಮವೂ ಲಾಭವೂ ಉಂಟು. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಮಧ್ಯಾಹ್ನದ ಮೇಲೆ ಕ್ಷೇಮವು, ಅದೇ ಸಮಯದಲ್ಲಿ ಧನಹಾನಿಯೂ ಉಂಟು. ಧನಹಾನಿನ ಅಂದರೆ ಹಣಕಾಸು ವಿಷಯದಲ್ಲಿ ಕೆಲವು ವಿಷಯಗಳನ್ನ ಅವಾಯ್ಡ್ ಮಾಡಿ. ಶತಭಿಷ ನಕ್ಷತ್ರ ಕುಂಭರಾಶಿ, ಸಂಪತ್ತು, ಧನಹಾನಿ ಇದೆಲ್ಲ ಮಧ್ಯಾಹ್ನದವರೆಗೂ. ಮಧ್ಯಾಹ್ನದ ಮೇಲೆ ಸಮಯ ಉತ್ತಮವಾಗಿಲ್ಲ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ಇವತ್ತು ದಿನ ಮಧ್ಯಾಹ್ನದ ಮೇಲೇ ಶುಭವಾಗಿರೋದು. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ, ಮಧ್ಯಾಹ್ನದ ಮೇಲೆ ಸಂಪತ್ತು ಉಂಟು, ಶರೀರ ಸುಖ ಉಂಟು, ಅನುಕೂಲವಿದೆ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ, ಮಧ್ಯಾಹ್ನದ ಮೇಲೆ ಜನ್ಮತಾರೆಯು ಶರೀರ ಸುಖವೂ ಉಂಟು. ರೇವತಿ ನಕ್ಷತ್ರ ಮೀನರಾಶಿ, ಪರಮಮಿತ್ರಧಾರೆ ಇದೆ, ಶರೀರ ಸುಖವೂ ಉಂಟು. ಇಲ್ಲಿಯವರೆಗೆ ಇಷ್ಟು ವಿಷಯಗಳನ್ನ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಾವು ಅಮಾವಾಸ್ಯೆ ಈ ವಿಷಯಗಳ ಬಗ್ಗೆ ಹೇಳಿದ್ವಿ. ನೋಡಿಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಿ. ಮತ್ತೊಂದು ಸತಿ ಹೇಳ್ತೀನಿ, ಇವತ್ತು ತ್ರಯೋದಶಿ ಬರೀ ಬೆಳಗ್ಗೆ 6:54 ಮಾತ್ರ. ಆಮೇಲೆ ಚತುರ್ದಶಿ ಅಂದರೆ 3 ಗಂಟೆ 21 ನಿಮಿಷ 18 ಸೆಕೆಂಡು ರಾತ್ರಿಯವರೆಗಿದೆ. ಆ ನಂತರ ಇವತ್ತೇ ಅಮಾವಾಸ್ಯೆ ಸ್ಟಾರ್ಟ್. ಇದೇ ಅಮಾವಾಸ್ಯೆ ನಾಳೆಯವರೆಗಿರುತ್ತದೆ. ನಾಳೆವರೆಗೂ ಅಂತಂದರೆ ರಾತ್ರಿ 11 ಗಂಟೆ 50 ನಿಮಿಷ 30 ಸೆಕೆಂಡ್ವರೆಗಿದೆ. ಹೆಚ್ಚು ಕಮ್ಮಿ ರಾತ್ರಿ 12.